ಹಾಯ್ ಸ್ನೇಹಿತರೆ, welcome to channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀವಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡಾಕತ್ತೀನಿ. ಇವತ್ತು ನಾವು ಹೋಗಾಕತ್ತೀವ್ರಿ ಬೆಂಗಳೂರಿಗೆ. ಏನೇನೆಲ್ಲ ಆಕೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಮೊನ್ನೆ ಮೊನ್ನೆ ಎರಡು ದಿನ ಮೂರು ದಿನದಿಂದ ನಾವು ಸ್ವೀಟ್ ಮಾಡ್ಕೊಂಡಿವಿ. ಇವ್ರು ಏನಂದ್ರು, ಎರಡು ಸ್ವೀಟ್ ಆದವು, ಖಾರ ಏನಿಲ್ದಂಗೆ ಆತಲ್ಲ ಅಂದ್ರೆ, ಹಾಗಾಗಿ ಮಂಡಕ್ಕಿ ಹೆಚ್ಚಂದ್ರು. ನೀನು ರಾತ್ರಿ ನಾನು ಬೇರೆ ಬೇರೆ ಕೆಲಸದಾಗ ಬಿಸಿ ಆಗ್ಬಿಟ್ರಿ, ಮಂಡಕ್ಕಿ ಹೆಚ್ಚಲಿಲ್ಲ, ಬೆಳಿಗ್ಗೆ ಹೆಚ್ಚಿದ್ರತ್ತಂತೇಳಿ ಈಗ ಮಂಡಕ್ಕಿ ಹೆಚ್ಚಾಕತ್ತೀನಿ. ಹಿಂದಕ್ಕೆ ಸರಿ ನೀವು ಅಲ್ಲಿ ಹೇಳ್ರಿ. ಯಜಮಾನ್ರದೊಂದು ರೂಲ್ಸ್ ರೀ, ಸುಮಾರು ಒಳಗೆ ಮಣ್ ಖಾರ ಮಂಡಕ್ಕಿಯಾಗ ಶೇಂಗಾ ಕಾಳು ಕುರು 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 ಅಂತ ಇರ್ಬೇಕಂತ, ಹೆಜ್ಜೆಗೊಂದು ಸಿಗ್ಬೇಕಂತ, ಬೈ ತುಂಬ ಮಂಡಕ್ಕಿಗಂತ ಕಡ್ಲೆನೇ ಸಿಗ್ಬೇಕಂತ.
ಹೆಜ್ಜೆ ಒಂದು ಚುಮಾರಾಗ ಏನು ಅಡ್ಡಾಡ್ತೀವಿ ನಾವು.
ಅಲ್ಲ, ತುತ್ತಿಗೆ ಬಾಯಿ ತುಂಬ ಹವಾ ಬರ್ಬೇಕಂತ.
ಹ್ಞೂ
ಹಾಗಾಗಿ ಡೈರೆಕ್ಟಾಗಿ ಮಾಡಿದ್ರೆ ಒಂದೊಂದ್ಸರಿ ಹೊತ್ತ ಚಾನ್ಸ್ ಇರ್ತಾ ಇಲ್ಲ, ಹಸಿ ಬಿಸಿ ಹಾಕು ಅಂತೇಳಿ ಫಸ್ಟ್ ಫ್ರೈ ಮಾಡ್ಕೊಂಡೇನ್ರಿ ಶೇಂಗಾ ಕಾಳು ಹಾಕೊಂಡು.
ಹ್ಞೂ
ನೋಡ್ರಿ ಎಷ್ಟು ಚಂದ ಫ್ರೈ ಡಾಣೆಗಿರ್ತಾವಲ್ಲ ಬೇಕ್ರಿಯಾಗ, ಹಾಗೆ ಫ್ರೈ ಮಾಡಿ ತಗೊಂಡಿನಿ.
ಹ್ಞೂ
ಮಾಡಾಕತ್ತಿದ್ರಿ ನಾನು. ನಮ್ಮ ತನು ಮನಾಗ ಇವರು ಜಳಕ ಮಾಡ್ಸ್ಕೊಂಬಂದ್ರು, ತಲೆ ಸ್ನಾನ ಮಾಡ್ಸ್ಕೊಂಬಂದ್ರು. ಅವ್ರಿಗೆ ಬಟ್ಟೆಯನ್ನು ಕೊಡಕ್ಕೆ ಹೋದೆ, ಆರ್ಸಿ ಹೋಗಿದ್ದೆ. ಈಗ ಇದ್ರಾಗ ಅದೇ ಕರ್ದು ತಗೊಂಡೀನಿ ರೀ. ಅದೇ ಎಣ್ಣೆಗ ಜೀರಿಗೆ ಸಾಸಿವೆ ಹಾಕಿನಿ. ಅವು ಅಲ್ಲೇ ಚಿಟಗುಡಿ ಅವು ಚಿಟಗುಡಿ ಅವ್ರಿ.
ಕರ್ದಿರಿ ತಗೊಂಡಿರಿ. ಹಾಂ, ತೋರಿಸಿದ್ರಿ.
ಇವ್ರು ಅಂದ್ರೆ ಸ್ವಲ್ಪ ಮಾಡಿ, ಜಾಸ್ತಿ ಏನು ಮಾಡಕ್ಕೆ ಹೋಗ್ಬೇಡ, ಚಲೋತ್ನೆ ಮಾಡಂದಾರ.
ಹ್ಞೂ
ಹಾಗಾಗಿ ಈ ಕಡೆಗೆ ನೋಡ್ರಿ ಪುಟಾಣಿ ತೊಗೊಂಡೀನಿ, ಬೆಳ್ಳುಳ್ಳಿನ ಜಜ್ಜಿಟ್ಟಿನಿ. ಒಂದು ಮೆಣ್ಸಿನ್ಕಾಯಿ ನಂಗೆ ಬೇಕಂತೇಳಿ ಒಂದು ಹಾಕ್ಕೊಂಡೀನಿ.
ಕರಿಬೇವು ಇಲ್ಲಲ್ಲ ಅದಕ್ಕೆ?
ಒಣ ಮೆಣ್ಸಿನ್ಕಾಯಿ, ಕರಿಬೇವು ಇಲ್ಲ, ಕರಿಬೇವು ಹಾಂ ನೋಡ್ರಿ ಇಲ್ಲಿ.
ಹಾಂ
ಈಗ ಇದು ಸ್ವಲ್ಪ ಹಿಂಗೆ ಹಾಕ್ಬೇಕ್ರಿ ಇದಕ್ಕೆ, ಅಂದ್ರೆ ಚಲೋ ಆಕೈತಿ. ಈಗ ಇದಕ್ಕೆ ಒಂಚೂರು ಹಿಂಗೆ ಹಾಕೋತೀನಿ. ನಾವು ಖಾರ ಮಂಡಕ್ಕಿ ಮಾಡಿದ್ರಾಗ ಭಾಳ ಚಲೋ ಮಾಡ್ತೀವಿ ಅಂತ ಹೇಳ್ತಾರೆ ನನಗೆ ಒಂದಿಷ್ಟು ಮಂದಿ, ಅದು ನಮ್ಮ ಯಜಮಾನ್ರು ಹೇಳೋದಿಲ್ಲ.
ಹ್ಞೂ ಹ್ಞೂ
ಈಗ ಅದೆಲ್ಲ ಚಟಗುಡ ಆಯ್ತು ರೀ. ಈಗ ಬೆಳ್ಳುಳ್ಳಿ ಹಾಕೋತೀನಿ. ಆಮೇಲೆ ಒಣ ಮೆಣಸಿನ್ಕಾಯಿನೂ ಈಗ ಹಾಕೋತೀನಿ. ಇದು ಏನದು ಪುಟಾಣಿನ ಆಮೇಲೆ ಹಾಕೋತೀನಿ, ಫ್ರೈ ಆಗೋದೇನು ಬೇಡ, ಟೈಮ್ ತೊಗೊಳಲ್ಲ.
ಹ್ಞೂ
ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಇವನ್ನೆಲ್ಲ ಫ್ರೈ ಮಾಡೋಣ. ಓಪ ಉಪ್ಪು ಸಿಗ್ಬೋ ಸಿಗಲಿಲ್ಲ ಅದು, ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ, ಚೂರು ಅರಿಶಿನ. ಈಗ ಒಂದು ಸ್ವಲ್ಪ ಅರಿಶಿನ ಹಾಕೊಂಡೇನ್ರಿ, ಸಾಕು. ಆಮೇಲೆ ಒಂಚೂರು ಖಾರ ಪುಡಿನ ಹಾಕೊಂಡ್ಬಿಟ್ಟು, ಮೆಣಸಿನ್ಕಾಯಿ ಹಾಕಿನ ಖರೆ, ಆದ್ರೆ ಕೆಂಪಗೆ ಬೇಕಂತಾರೆ ಇವರು. ಸ್ವಲ್ಪ ಮೀಡಿಯಮ್ ಥರ ಮಾಡ್ತೀನಿ, ಫುಲ್ ರೆಡ್ ಮಾಡಲ್ಲ, ಎಲ್ಲೋ ಮಾಡಲ್ಲ. ಇಷ್ಟು ಸಾಕು ಖಾರ. ಈಗ ಇದಕ್ಕೆ ನಾವು ಪುಟಾಣಿ ಹಾಕೋತೀನಿ ರೀ. ಇದಕ್ಕೆ ಮತ್ತು ಎಣ್ಣೆ ಒಳಗೆ ಎಲ್ಲ ಇದು ಮಾಡಿ ಕ ಹಾಕೋದಲ್ರಿ, ಮತ್ತು ಮಂಡಕ್ಕಿನ ಸ್ವಲ್ಪ ಫ್ರೈ ಮಾಡ್ತೀವಿ, ಇದ್ರಾಗ ಕರಿತೀವಿ. ಹಾಗೆ ಒಂಚೂರು ಎಣ್ಣೆ ಜಾಸ್ತಿನೇ ಬೇಕು ಇದಕ್ಕೆ. ಈಗ ಪುಟಾಣಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಇವನ್ನ ಕರ್ದಿರೋಂಥ ಶೇಂಗಾ ಕಾಳು ಹಾಕೋಣ. ಶೇಂಗಾ ಕಾಳು ಎಷ್ಟು ಮಾಡಿ ಟೇಸ್ಟ್ ರುಚಿ ಕರೆಕ್ಟಾಗ್ಯಾವ? ಕರೆಕ್ಟ್ ಫ್ರೈ ಮಾಡೀನಿ.
ಹ್ಞೂ
ಹ್ಞೂ
ಮತ್ತೆ ಹಾಕಿದ್ರೆ ಹತ್ತಾವ ನಾವು, ಹೌದಿಲ್ಲ?
ಅದಕ್ಕೆ ಈಗ ಹಾಕಲ್ಲ ನಾವು, ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿಂದ ಮೇಲೆ ಹಾಕ್ತೀವಿ.
ನೋಡ್ರಿ, ಇವನ್ನ ಕಲ್ಸಿದ್ ನಾನು ಮಂಡಕ್ಕಿ ಹಾಕಿ.
ಹ್ಞೂ
ಈಗ ಶೇಂಗಾ ಕಾಳು ಹಾಕೋಣ.
ಡಿಫ್ರೆಂಟ್ ಕಲರ್ ಮಾಡಿಲ್ಲ, ಪೂರ್ತಿ ಕೆಂಪಲ್ಲ ಗ್ರೀನ್.
ಹ್ಞೂ ಡಿಫ್ ಯಾಕಂದ್ರೆ ಸ್ವಲ್ಪ ಎಲ್ಲೋ ಹಾಕಿನಲ್ಲ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಮಾಡಿದೆ.
ಹ್ಞೂ
ಈಗ ಸಣ್ಣ ಉರಿ ಇಟ್ಟು ಇವನ್ನ ಫ್ರೈ ಮಾಡ್ಬೇಕು ರೀ, ಬಿಸಿ ಮಾಡ್ಬೇಕು. ಅಂದ್ರೆ ಕುರು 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 ಹಾಕೋ.
ಅಂದ್ರೆ ಕುರು ಕುರು ಹಾಕೋ.
ಹ್ಞೂ ಕಾಳು ಕಾಣಕತ್ತೀವಿಲ್ಲ ರೀ ಭಾಳ.
ಕೆಂಪು ಕೆಂಪು ಅಂದ್ರೆ ಕಾಳ ನಾವು ಸುಮಾರಿಗಿಂತ ಕಾಳು ಭಾಳ ಅದಾವಲ್ಲ.
ಹಾಂ, ಅಲ್ಲಿ ಎಣ್ಣೆ ಐತಿ, ಕರ್ಚಿಕಾಯಿ ಕರ್ದಿದ್ದು ಎಣ್ಣೆ ಬೇಕಾ? ಇನ್ನೂ ಕರಿಯಂದು ಇನ್ನೂ ಕರ್ದು ಹಾಕ್ತೀನಿ ಬೇಕಾದ್ರೆ.
ಮಾತಾಡು.
ಮಾತಾಡು. ಬಾದಾಮಿ ಅಂದರೆ ಸ್ವಲ್ಪ ಡ್ರೈ ಬಾದಾಮಿ, ದ್ರಾಕ್ಷಿ. ಯಾಕಂದ್ರೆ ಟ್ರೈನ್ ಕುಂತ ಟೈಮ್ ಪಾಸ್ ಬೇಕಲ್ಲ.
ಕೊಡು.
ಅದು ದ್ರಾಕ್ಷಿ ಒಂದು ಇತ್ತಲ್ಲ, ತೊಗೊಂಬ ಅದು.
ದ್ರಾಕ್ಷಿ ಕೊಡು ಮಮ್ಮಿ. ಪಪ್ಪ, ದಾಸಿ ನಿನ್ ಕಿಂದ ಇತ್ತು.
ನನ್ನ ಹಿಂದೆ ಇತ್ತು ಇಲ್ಲೇ.
ಹಾಕಿ ದ್ರಾಕ್ಷಿ ಇಲ್ಲ ಬಿಡೋದ್ರ ಅಲ್ಲಿ ಅಲ್ಲೇ.
ಅವು ಇಲ್ಲಿ ಬಿಡಿಲ್ಲ.
ನನ್ನ ಫೇವ್ರೇಟ್ ಶೇಂಗಾ ಹೋಳ್ಗಿ.
ಖಾಲಿ ಮಾಡ್ಬೇಕು ಇವನ್ನ ಗಾಡಿ ಒಳಗೆ. ಹಾಂ, ನಮ್ಮ ತನು ಫೇವ್ರೇಟ್ ಶೇಂಗಾ ಹೋಳಿಗೆ ರೀ.
ಆಮೇಲೆ ಕರ್ಚಿಕಾಯಿ.
ಲಗೇಜ್ ಪ್ಯಾಕ್ ಮಾಡಕತ್ತೀವಿ ರೀ
ಲಗೇಜ್ ಪ್ಯಾಕ್ ಆಲೆ ಮುಗ್ದೈತಿ, ಊಟ ಇಡಕ್ ಕುಂತೀವಿ.
ನಾವು. ಊಟ ಇಡಾಕತ್ತೀವಿ ಲಗೇಜ್ ಪ್ಯಾಕ್ ಎಲ್ಲ.
ಅಲ್ಲ, ಊಟ ಪ್ಯಾಕ್, ಊಟ ಪ್ಯಾಕ ಮಮ್ಮಿ. Can pack ಮಾಡ ತುಂಜಿಯ can pack.
ಹ್ಞೂ ಹ್ಞೂ ಸ್ನ್ಯಾಕ್ಸ್ ಪ್ಯಾಕ್ ಮಾಡತ್ತೀರಾ?
ಮಮ್ಮ, ಈ ಮಾವಿನಕಾಯಿ ಒಲಿಲ್ಲ.
ಹಿಡ್ಕೊ ಅಲ್ಲೈತಿಲ್ಲ.
ಪಪ್ಪ, ಈ ಮಾವಿನಕಾಯಿ ಒಲಿತೀನಿ.
ಹಾಂ, ಒಲ್ಲಿ ಹೋಗು. ತಿನ್ನಂಗಿಲ್ಲ ಬಿಡ, ನೀನು ತರದು ಹೋಗಿದವನು.
ನೀನೇ ತಗೊಂಬರ್ತೀನಿ ನಾನು.
ಇಷ್ಟ ಆಗ್ಲಿ ಬಿಡ.
ಏನು ಎರಡು? ಹಾಂ, ಸುಮಾರು ಇಷ್ಟ ಆಗ್ತದೆ.
ಸುಸ್ತ ಅಂದ್ರೆ ಭಾಳ ಅದಲ್ಲ ಸೇರಿ ಆಡ್ತಾರೆ.
ಮತ್ತು ನೀವು ಅಷ್ಟು ಮಾಡಂದಿದ್ರಲ್ಲ. ಏ ಇಲ್ಲಿ ತೋರಿ, ತಿನ್ನಕತ್ತಿದ್ರಿ ಎರಡು ಮೂರು ಸಂಜೆ ಖಾಲಿ ಮಾಡ್ತೀರ.
ಅರ್ಧ ಕೆ ಜಿ ಅದು, ಅರ್ಧ ಕೆ ಜಿ.
ಹ್ಞೂ
ಮಮ್ಮಿ, ಇವು ಕರ್ಚಿಕಾಯಿ, ಇವು ಕರ್ಚಿಕಾಯಿ ತೆಗೆದು
ಹ್ಞೂ ಅವನ ಹಾಕೊಂಡಾಗ
ಇಲ್ಲ ಇಲ್ಲಿ ಹಾಳೆ.
ಆ ಹಾಳಿ ಇಷ್ಟು ಹಂಗಾಗಿ ಹಚ್ಚೈತಿ, ಹೋಗಕ್ ಬೇಕಂತೆ ಕಚ್ಚಿಕಾಯಾಗ. ಇವು ಇರಿಬ್ ಜಗ್ಗ ಆಗ್ಬಿಡ್ತಾರೆ ಮತ್ತೆ ತಡೆಯಲ್ದನೆ. ಯಾಕಂದ್ರೆ ಬಾಯ್ಲಿ ಅಷ್ಟ ವರ್ಷ ಬಿಡವು. ಇಲ್ಲೇ ಬಂಗಾಸಿ ಇಲ್ಲ.
ಇಷ್ಟು ದೊಡ್ಡ ಹಾಳಿ ಬೇಡಲ್ಲ ಇದಕ್ಕೆ. ದೊಡ್ಡ ಹಾಳಿ ಆಗ್ತೈತೆ, ಬೇಕಾ ಜಾಗ ಹಿಡಿತೈತಿ. ಇದು ಎಷ್ಟು ಸಾಕಷ್ಟು ಹಿಡಿತಾವು.
ಸರಿ, ತೊಗೊಂಡು ಹೋಗ್ತೀನಿ, ಇಟ್ಕೋರಿ. ಇದ್ರಾಗ ಇದ್ರಾಗ ಒಂದಿಷ್ಟು ತೆಗಿತೀನಿ ರೀ. ನೋಡ್ರಿ, ಇದ್ದಾಗ ಬಿಗಿ ಬಂದವು ಇದ್ದು ಇರಿಬಿ ಹೋಗ್ಯಾವ ಎಲ್ಲ ಒಂದೆರಡು ಅಲ್ಲಿ.
ಸ್ವಲ್ಪ ತಗೋ ಮಮ್ಮಿ, ಸ್ವಲ್ಪ ಇದು.
ಹ್ಞೂ ತಗೋರಿ. ಹ್ಞೂ ನೋಡ್ರಿ, ಪಾಕವಲ್ಲ
ಹ್ಞೂ ಸರಿ.
ಎಲ್ಲ ಇಷ್ಟು ಒಂದು ಅರ್ಧ ತೆಗ್ದೀನಿ ಮನೆಗೆ.
ಹ್ಞೂ ಇನ್ನೂ ಯಾರು ತಿನ್ನೋರದಾರ?
ಇಲ್ಲ, ಅಲ್ಲಿ ಅಲ್ಲಿ ಹೋಗಿ ಬರೀ ನುಗ್ಗು ನೂಳಿ ಮಾಡಿ ಹಾಳು ಮಾಡ್ಬಿಡೋದು, ಅದಕ್ಕೆ ತಿನ್ಬೇಕು ಅದಕ್ಕೆ.
ಓಕೆ ಓಕೆ. ಅಂಥ ದೊಡ್ಡ ಕವರ್ ಕೊಡೋದು ಇಷ್ಟು ಒಂದು ಇಪ್ಪತ್ತು ಖರ್ಚಿಗೆ ಇರೋದು ಸಾಕಲ್ಲ.
ಹ್ಞೂ ಆಯ್ತು.
ಅದನ್ನ ಹಾಳಿ ತೆಗಿ, ಸಣ್ಣ ಹಾಳಿ ಮಾಡ. ಒಂದೊಂದು ವಜ್ಜ ತಗ್ಲಾಕವು.
ಅದು ಪಿಂಕ್ ಕಲರ್ ಕೊಡ್ರಿ ಹಾಗಾದ್ರೆ.
ಚಲೋ ಆಯ್ತು.
ಒನ್ ಒನ್
ಇದೊಂದು ಬಾಕಿ ಇತ್ರ ಕೆಲಸ, ಇದೊಂದು ಆಯ್ತು ನಮ್ದು, ಇದೊಂದು ಇಟ್ಕೊಳೋದು.
ಹ್ಞೂ
ಮತ್ತೆ ಇನ್ನು ಮತ್ತೇನಾಯ್ತು ಕೆಲಸ ನಮ್ಮದು ಆಯ್ತು.
ಬಟ್ಟೆ ಹಾಕೊಳ್ಳೋದು.
ಇನ್ನೊಂದು ಉಳಿತ್ರಿ, ಏನಪ್ಪ ಅಂದ್ರೆ ಇವತ್ತು ರಾತ್ರಿ ಟ್ರೈನ್ ಇವತ್ತು ರಾತ್ರಿ ಟ್ರೈನಾಗ ಹೋಗ್ತೀವಿ ರೀ ನಾವು. ಹೋಗಿ ಬೆಳಿಗ್ಗೆ ಬಿಡ್ತೀವಿ ಬೆಂಗಳೂರು ಅರ್ಲಿ ಮಾರ್ನಿಂಗ್. ಹಾಗಾಗಿ ರಾತ್ರಿದ್ದು ತಿನ್ನಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು, ಅಂದ್ರೆ ಅಡುಗೆ ಮಾಡ್ಕೋಬೇಕು ರೀ. ಅಡುಗೆಗೆ ನೋಡಬೇಕು, ಒಂದೆರಡು ಪ್ಲ್ಯಾನ್ ಮಾಡೀನಿ, ಅವನ್ನ ಮಾಡ್ಕೊಂಡು ಹೋಗ್ಬೇಕು. ಆಮೇಲೆ ತೋರಿಸ್ತೀನಿ ಅಂತ. ಇವು ತೋರಿ ಹೋಳ್ಗೆ ಆತು ನೋಡ್ರಿ, ನೀವು ಹೇಳ್ದಂಗೆ ಆಗೈತೆ ಹಳೇದ.
ಕಟ್ಟೋದು ಮುಗೀತು, ಒಳಗಿಟ್ಟಿವಿ. ಇದೊಂದು ಈ ಕೈ ಚೀಲ ಇಟ್ಕೋತೀವಿ. ನಮ್ಮ ಮನು ತನು ನೋಡಿ ಮನ್ಮಿತೆ, ಮನು ತನು ರೆಡಿ ಆದ್ರಿ ಈಗ. ಅಲ್ಲ ತನ್ಮಯ್ ರೆಡಿ ಆಗಿ ಕೂತಾರು.
ಪಪ್ಪ ವಾಚ್.
ಹಾಂ, ವಾಚ್ ಕಟ್ಕೊಂಡಾರ್ರಿ. ಟೈಮ್ ಎಷ್ಟೈತಪ್ಪ?
ಟೈಮ್ ಹತ್ತು ಹತ್ತು ಇಪ್ಪತ್ತೈದು ಮೇಲೆ.
ಹತ್ತು ಇಪ್ಪತ್ತೈದರ ಮೇಲೆ ಆಗೈತೆ ಅಂತ. ಬಿಸಿಲು ಬಿಡ್ರಿ ನಮ್ಮ ಹೆಂಡತಿ. ಈಗ ನಮ್ಮ ಮೇಡಮ್ ಅವ್ರು ಯಾರೆಲ್ಲ ಬಾಂಡೆ ತರೋದು ತೊಳೆದು, ಬಾಂಡೆ ತರೋದು ತೊಳೆದು ಮಾಡಕತ್ತಾರು. ಅವಲಕ್ಕಿ ನಾ
ಈ ಚೀಲ ಒಂದು ರಾಶಿ ಅಕ್ಕವು.
ನಾಷ್ಟ ಅವಲಕ್ಕಿ ಮಾಡಿದ್ರಿ, ಈಗ ಮುಗೀತು, ನಾವು ಅಷ್ಟು ತಿಂದ್ವಿ.
ಈಗ ಬೆಳಿಗ್ಗೆ ಒಂದು ಸರಿ ತಿಕ್ಕಿಂದ ಈಗ ಈಗ ನಾಷ್ಟ ಮಾಡಿ ಮತ್ತೊಮ್ಮೆ ತಿಕ್ಕಿದೆ. ಈಗ ಹೊಳ್ಳಿ ಮಧ್ಯಾಹ್ನದ ಅಡುಗೆ ಅಲ್ಲಿ ಒಯ್ಯಕ್ಕೆ ಬುತ್ತಿ ಮಾಡಿ ಊಟ ಮಾಡಿ ಮತ್ತೊಂದು ಸರಿ ತಿಕ್ಬೇಕು ಎಷ್ಟೊಂದು.
ಮತ್ತೊಮ್ಮೆ ಬುತ್ತಿ ಕಟ್ಟಕತ್ತೀವಿ. ಹಾಂ, ಮತ್ತೊಂದು ಸಲ ಚಿಕ್ಕ ಮತ್ತೊಂದು ಸಲ ರೆಡಿ ಮಾಡ್ಬೇಕ್ರಿ ಎಲ್ಲ.
ಏ ಮಮ್ಮಿ, ಅಲ್ಲೇ ಕಾಲ್ ಸುಡಕತ್ತು ಮಮ್ಮಿ.
ಬಟ್ ಇವ್ರು ನೋಡ್ರಿ ಜಳಕ ಮಾಡಿ ಬಟ್ಟೆ ಹೆಂಗೆ ಹೋಗಿದಾರೆ. ನಾ ಒಂದ ಜೀವ ಅದೀನಿ ಮನ್ಯಾಗ ಮಾಡಕ್ಕೆ ಏನಾರ ಗೊತ್ತು ಖಬರಿಲ್ಲ ಅವ್ರಿಗೆ.
ಹ್ಞೂ
ಹಾಲು ಏನಕ್ಕೆ ಗೊತ್ತು ನಾವು ಗೊತ್ತು ನಿಮ್ಗೆ ಇದ ಕೆಲಸ ಅಂತ ಹೇಳಂಗ.
ಹ್ಞೂ
ನೋಡಲ್ಲಿ ಕುದಿ ಬಿದ್ದವು, ಜಸ್ಟ್ ಬಿಸಿ ಮಾಡ್ಕೊಂಡು ಕುಡ್ರಿ ಅಂತ ಅಂದ್ರ.
ಮತ್ತು ಏ ಅಲ್ಲ, ಬಿಸಿ ಮಾಡಾಕಂತ ಬಂದೆ, ನೀ ವಿಡಿಯೋ ಮಾಡು ಅಂತಂದು, ಮತ್ತು ನೀನೇನಾರು ಓಡಾಡ್ಬೇಕು, ನಾನು ನಾ ಏನು ಕೆಲಸ ಮಾಡ್ಬೇಕು?
ಹಾಂ ಇರ್ಬೇಕು ಎರಡು ಕಡೆ ಗಮನ. ನಾ ಹೆಂಗೆ ಎಲ್ಲ ಕಡೆ ಗಮನ ಇಟ್ಟಿರ್ತೀನಿ. ಆ ಕಡೆ ಮಮ್ಮಿ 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 ಅನ್ನೋದಕ್ಕೆ ರಿಪ್ಲೈ ಕೊಟ್ಕೋತ ಅಲ್ಲಿ ಓಡ್ಕೋತ ಎದಕ್ಕೆ ಕರ್ಕರ್ತಾರ.
ಹ್ಞೂ ಹ್ಞೂ ಹ್ಞೂ
ಒಲೆ ಮೇಲೆ ಗಮನ ಇಟ್ಕೊಂಡು ಎಲ್ಲ ನಾ ಹಬ್ಬಕ್ಕೆಲ್ಲ ಹೆಣ್ಣು ಎಲ್ಲ ಹೆಣ್ಮಕ್ಳು ಹಿಂಗೆ ಮಾಡ್ತಾರೆ.
ಹ್ಞೂ
ನೀವು ಒಂದು ನೆಟ್ಟಿಗೆ ಹೇಳಿದ್ರೆ ಹೇಳಿನಂತ ಹಾಲಿಟ್ಟು ಕುದಿಯಾಕಿಟ್ಟು ಫೋನ್ ಇಟ್ಕೊಂಡ್ ಬಂದ್ಬಿಟ್ರ ಅವ್ರು ಅಲ್ಲಿ.
ಹ್ಞೂ ಏ ಏ ಸುದ್ದಿ ನಾ ಬಂದ ನಾಲ್ಕು ಸಲ ಹಾಲಿನ ಡಬ್ರಿ ಕೆಡಿಸಿದಿ, ಕರ್ರಗತ್ತೆಲ್ಲ ತಟ್ಟ ಪಟ್ಟ ಅನ್ನಂಗೆ.
ಆವಾಗಿನ ಕಾಲ ಅದು, ರೆಸ್ಪಾನ್ಸಿಬಿಲಿಟಿ ಇರ್ಲಿಲ್ಲ, ಏನೋ ಕಡಿಮೆ ಇತ್ತು.
ಹಾಂ, ಸಣ್ಣಕ್ಕಿದ್ದೀನಿ ಅವಾಗ, ನಾನೀಗ ಸಣ್ಣವದಿ, ನಾನು ಮುಂದೆ ದೊಡ್ಡ ಆದ್ಮೇಲೆ ಸುಧಾರಿಸ್ಬೋದು.
ಇಟೊಂದು ಇಟೊಂದು ಮಕ್ಳಿದ್ದು. ಹಾಂ ಹಾಂ ನೀನ ಆಕಿ. ಈಗ ನಾವು ಪ್ಲ್ಯಾನ್ ನಾವು ಏನು ಮಾಡಿದ್ವಿ ಗೊತ್ತಾ? ಪ್ಲ್ಯಾನ್ ಪ್ಲ್ಯಾನ್ ಮಾಡಿದ್ವಿ ಬುತ್ತಿಗೆ. ಏನಪ್ಪ ಅಂದ್ರೆ ವೈಟ್ ರೈಸ್ ದಾಲ್ ತೊಗೊಂಡೋಗ್ತೀವಿ.
ಹ್ಞೂ
ದಾಲ್, ತೊಗರಿಬೇಳೆ ದಾಲ್.
ದಾಲ್ ನಿಂಗೆ ಆಗಲ್ಲ ನಿಂತಿ, ಹೆಂಗೆ ಮಾಡೋದು?
ನಂಗೆ ದಾಲ್
ಪಿತ್ತ ಕುತ್ತ ಏನಾಕ ತಿಂತೀಯಲ್ಲ.
ಲೈಟ್.
ತಗೊಂತೀನಿ.
ಹಾಂ.
ಹುಳಿ ಮೊಸರು ಪ್ಯಾಕೆಟ್ ಒಯ್ಯೋದು.
ಓಕೆ, ಆಲ್ ರೈಟ್. ಅದು ಹುಳಿ ಅಲ್ಲ.
ಮಾಮಿ.
ಹುಳಿನ ಹಂಗೆ ಉಪವಾಸ ಇರ್ತೇನೆ ನಾನು.
ಅಲ್ಲ, ನೀವು ಇವು ನಿಮ್ಮ ಪ್ರಶ್ನೆ ನಿಮಗೆ ಹೇಳತ್ತೀನಿ.
ನಮ್ಮ ಪ್ರಶ್ನೆ ಕೆಲವೊಂದು ಕಡೆ ಅಪ್ಲೈ ಆಗಲ್ಲ ಅವು ಹೋದಲ್ಲೆಲ್ಲ.
ಹ್ಞೂ ನೀವು ಅವಲಕ್ಕಿ ಇಟ್ಟಿಯಲ್ಲ ಅಲ್ಲಿ.
ಇವರು ಇವ್ರು ನೋಡ್ರಿ, ಇವ್ರು ತಿಂದಿಲ್ಲ, ಹೋಳ್ಗೆ ವೇಸ್ಟ್ ಮಾಡ್ಯಾರ. ಇವು ಆಗಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಮ್ಮ ಮಾಡಿದ್ರೆ ಗೊತ್ತಿರ್ತೀವಿ, ಇವ್ರಿಗೇನು ಗೊತ್ತಿರ್ತೇವೆ. ಅರ್ಧ ಅರ್ಧ ತಿಂದು ಇದಾಕ
ನಿನ್ನ ಮಕ್ಕಳು, ನನ್ನ ಮಕ್ಳು, ನಾನು ಮಾಡಿದ್ದಲ್ಲ.
ಸಾಕು ಸುಮ್ಮನೆ, ನೀವು ಮಾಡಿದ್ದ ಅದು.
ನೀ ತಿನ್ಬೇಕು ಪಾಪ, ಕಸು ಹಂಗೆ ಮಾಡಿರ್ತೀರಿ.
ಈ ಮತ್ತೆ ಕೇಳ್ರಿ ಇಲ್ಲಿ ಯಜಮಾನ್ರು ಭಾರಿ, ಇವ್ರು ಹೇಳ್ದಂಗೆ ಮಾಡ್ಬೇಕು. ನಾನು ಹೊರಗೆ ಹೊಂಟ್ನಿ ಅಂದ್ರೆ ಶೇಂಗಾ ಕಾಳು ಹೆಸ್ರು ಕಾಳು ನೆನ್ಸಿಡ ಅಂದಾರೆ, ನೆನ್ಸಿಡೀನಿ ರಾತ್ರಿ. ಇವು ಸ್ನ್ಯಾ ಸ್ನ್ಯಾಕ್ಸ್ ಅಂತಾರೆ ಟ್ರೈನ್ಯಾಗ.
ಹ್ಞೂ
ಅಲ್ಲಿ ಬಂದಿದ್ದು ಹಾಳು ಮುಳು ತೊಗೊಳಕ್ಕಿಂತ ಮನೆಗೆ ಇವನ್ನೆಲ್ಲ ನೆನೆ ಹಾಕೋ ತೊಗೊಂಡು ಹೋಗೋಣ ಅಂದರು.
ಹಾಂ, ಮನ್ಯಾಗ ಇರ್ತಾವ, ಹಾಕೊಂಡು ಹೋಗಿ ಮತ್ತು ಎನರ್ಜಿ ಮತ್ತು
ಹಂಗಾಗಿ
ಸ್ವಲ್ಪ ಸಾಲ್ಟ್ ಒಳಗೆ ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕ್ಕೊಂಡು ಹೋಗಿಬಿಟ್ರೆ ಅವಾಗ ಅವಾಗ.
ಒಂದು ಬರ್ನೆ ಫುಲ್ ನೆನ್ಸಿಟ್ಟಿನಿ ರೀ ಶೇಂಗಾ ಕಾಳು ಹೆಸ್ರು ಕಾಳನ್ನ. ಇವು ಸ್ನ್ಯಾಕ್ಸ್ ಇದಕ್ಕೆ ಒಂಚೂರು ಸೈಡ್ ಉಪ್ಪು ಹಾಕೊಂಡು ತಿಂದ್ಬಿಟ್ರೆ ಅದು ಭಾರಿ ಆಕೈತಿ. ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಹಿಂಗೆಲ್ಲ ಅನ್ಕ ಇದು ತಯಾರಿ ಐತೆ ನೋಡ್ರಿ ನಮ್ದು ಟ್ರಿಪ್ಪಿದ್ದು. ನೀವೆಲ್ಲ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ನಾನು ಮಾಡ್ದಿರೋದು ಏನಾದ್ರು ಒಂದು ನಿಮ್ಗೆ ಗೊತ್ತಿರೋ ಟಿಪ್ಸ್ ಇದ್ರೆ ನಂಗೆ ಹೇಳ್ರಿ, ನಾನು ಮತ್ತೆ ನೆಕ್ಸ್ಟ್ ಟೈಮ್ ಹೋದಾಗ ಅವನ್ನೆಲ್ಲನೂ ಸೇರಿಸ್ಕೊತೀನಿ. ಈಗ ನಾವು ಬುಷ್ ಮಾಡಿ ಬಂದು ಅಡುಗೆ ಇಡ್ತೀನಿ.
ಬುಷ್ ಅಂದ್ರೆ ಏನು ಮಮ್ಮಿ?
ಮಾಮಿ, ಸ್ಟಿಕ್ ತಗೊಂಡು ಹೋಗೋಣ.
ಬುಷ್ ಬುಷ್ ಅಲ್ಲೆಲ್ಲ ಉಶ್ ಹ್ಞೂ ವಯ್ಯ ಜಳಕ, ನಮ್ಮ ಭಾಷೆ ಒಳಗೆ ಜಳಕ.
ಬುಷ್ ಅಂದರೆ ಜಲಕ. ಹಾಂ, ಜಲಕ ಮಾಡ್ತೀರಿ. ಹ್ಞೂ, ಹೋಗಿ ಬರ್ರಿ.
ಹಾಲು ಕುಡ್ರಿ ಫಸ್ಟ್, ಹಾಲು ಕುಡ್ದು
ಶುಜ ಮಮ್ಮಿ ಅವು ಭಾಳ ಸುಳ್ಳು ಆತಾವ.
ಮತ್ತೆ ಕುದಿಸಿದ್ದೀಯಲ್ಲ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಆಯಿತು, ಅಡುಗೆ ಮಾಡಿಕೊಂಡೆ, ಕೆಲಸ ಎಲ್ಲ ಮುಗೀತು. ಈಗ ಕರೆಕ್ಟ್ ಎರಡು ಗಂಟೆ ಆಗೈತಿ. ನಾನು ರೆಡಿಗೇನಿ. ನಾನು ಈ ಡ್ರೆಸ್ ಹಾಕೊಂಡೇನಿ ರೀ. ಇದು ರೀಸೆಂಟಾಗಿ ತೊಗೊಂಡಿರೋಂಥ ರೆಡಿಮೇಡ್ ಟಾಪ್ ರೀ, ಆನ್ಲೈನಾಗ ತೊಗೊಂಡಿರೋದು. ನನಗೇನೋ ಇಷ್ಟ ಆಯಿತು. ನನಗೆ ನಂಗೆ ಯಾವ ಥರ ಬೇಕಾ ಈ ಥರದ ಸ್ಲೀವ್ಸು, ಅಂದ್ರೆ ಹಾಫ್ ಸ್ಲೀವ್ಸ್ ನನ್ನ ಕಡೆ ಟಾಪ್ಸ ಭಾಳ ಕಡಿಮೆ, ಹಾಗಾಗಿ ಇರಲಿ ಇದೊಂಥರ ಏನೋ ಚಂದ ಐತೆ ಅಂತೇಳಿ. ಅದ್ರಾಗ ಸ್ವಲ್ಪ ಪಫು ಬಂದೈತೆ ಈ ಥರ ನೆರಿಗೆ ಎಲ್ಲ ನಂಗೆ ಭಾಳ ಇಷ್ಟ ಆಗುತ್ತೆ, ಅದಕ್ಕೆ ತೊಗೊಂಡೆ. ಅದ್ರಾಗ ಸೈಜ್ ವೈಸು ನನಗೆ ಕರೆಕ್ಟಾಗೇ ಬಂದೈತಿ. ಇದನ್ನ ಹಾಕ್ಕೊಂಡೀನಿ ರೀ. ಹೇಗೂ ಮತ್ತು ಈಗ ಜರ್ನಿ ಎಲ್ಲ ನಾವು ಬೆಂಗ್ಳೂರು ಮುಟ್ಟೋವರೆಗೂ ಯಾಕೆ ಸುಮ್ಮನೆ ಬೇರೆದು ಹಾಕೊಳ್ಳೋದು ಅಂತೇಳಿ ಇದನ್ನ ಹಾಕ್ಕೊಂಡೆ. ಕಂಫರ್ಟ್ ಐತಿ, ಮೈ ಮೇಲೆ ಲೂಸ್ ಆಗಿ.
ಮಾಮಿ, ವಾ.
ಹಾಂ, ವಾಚ್ ನಮ್ಮ ಮನ್ವಿತು ಬೆಳಗ್ಗೆ ಮನುತ್ ಒಂದು ಬೆಳಗ್ಗೆ ಎದ್ದು ಗುಟ್ಲೆ ಜಳಕ ಮಾಡಿಗುಟ್ಲೆ ರೆಡಿ ಆಗ್ಬಿಟ್ರು ಅವರು ಡ್ರೆಸ್ ಹಾಕ್ಕೊಂಡು. ಹಂಗೆ ಕಾದು ಕಾದು ಸುಸ್ತಾಗೈತಿ, ಮನು ಮಲ್ಕೊಂಡ ಬಿಟ್ಟೆ, ನಿದ್ದೆ ಬಂದೈತೆ ಅಂತೇಳಿ. ಈಗ ಹೋಗಿ ಎಬ್ಸ್ಕೊಂಡು ಹೋದ್ ರಾತ್ರಿ ತನು ಇನ್ನೂ ಆಟ ಆಡಕತ್ತೈತಿ. ಎಲ್ಲ ಮುಗೀತು. ಈಗ ಬುತ್ತಿ ಕಟ್ಟೋದು, ಊಟ ಮಾಡಿದ್ರು. ರಾತ್ರಿ ಹೊತ್ತಿಗೆ ಬಾಕ್ಸ್ ತೊಗೊಂಡು ಈಗ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಅಂದ್ರೆ ಅಲ್ಲಿ ಕಿರಿಕಿರಿ ತಪ್ಪತೈತಿ ಹೋಗಿ ಟ್ರೈನಾಗ ಉಣ್ಣ ಅದು ಅಷ್ಟು ಸರಿ ಅನ್ಸಲ್ಲ. ರಾತ್ರಿ ಅಂತ ಅನಿವಾರ್ಯ ಟ್ರೈನಾಗ ಇರ್ತೀವಿ, ತಿನ್ನೋದು ರಾತ್ರಿಗೆ. ಈ ಮಧ್ಯಾಹ್ನದ ಮಾತ್ರ ಇಲ್ಲೇ ಮಾಡ್ಕೊಂಡು ಹೋಗ್ತೀವಿ ರೀ. ಅಲ್ಲೇ ಮಾಡಿದ್ರೆ ತೊಗೊಂಡೋಗಿದ್ರೆ ಆಕಿತ್ತಲ್ಲ, ಹಂಗೆ ಮಾಡ್ಬೋದಿತ್ತಲ್ಲ, ಸುಮ್ಮನೆ ಹೊತ್ಕೊಂಡು ಹೋಗೋದು.
ಎಲ್ಲ ತೊಗೊಂಡು ಹಾಕಿದ್ದು ಇಲ್ಲೇ ಉಂಡು ತಿನ್ನು ಟ್ಯಾಬ್ಲೆಟ್ ಹೋಗ್ಬಿಡ್ತಾವ.
ಹ್ಞೂ, ಹೇಗೆ ಹೊತ್ಕೊಂಡು ಹೋಗೋದು, ಹೊಟ್ಟೆ ಹಾಕೊಂಡು ಹೋಗ್ಬಿಡೋದ್ರಿ ಮಧ್ಯಾಹ್ನದ್ದು.
ಅನ್ನ ದಾಲ್ ಮಾಡೀನಿ ರೀ. ದಾಲ್ ಅಂತೂ ಮಸ್ತಾಗಿ ಗೊತ್ತು ರೀ. ಅದ್ರ ಚಪಾತಿ ಯಾರ ರೊಟ್ಟಿ ಯಾರ ಇದ್ದಿದ್ರೆ ಭಾರಿ ಆಗಿತ್ತು. ಅದ್ರ ಚಪಾತಿ ಮಾಡ್ಬೋದಿತ್ತು, ನಮ್ಮ ಮನೆ ಚಪಾತಿ ತಿನ್ನೋದಿಲ್ಲ, ಹಾಗಾಗಿ ಅನ್ನ ದಾಲ್ ಅಷ್ಟ ಮಾಡೀನಿ. ಯಾಕೆ
ನಮ್ಮನೆ ಚಪಾತಿ ತಿನ್ನೋದಿಲ್ಲ, ರೊಟ್ಟಿ ತಿನ್ನೋದಿಲ್ಲ, ಬರೀ ಅನ್ನ ಸಾರು, ಅನ್ನ ಸಾರು,
ಇವ್ರೊಂದು ಇವ್ರೊಂದು ತೋರಿಸ್ತೀನಿ. ಎದ್ದು ಬರ್ರಿ ನೀವು ಯಜಮಾನ್ರು ಭಾರಿ.
ಅನ್ನ ಸಾರು, ಅನ್ನ ಸಾರು.
ಈ ಸರಿ ನಾ ಈ ಈ ಟ್ರಿಪ್ ನನಗಿಂತ ಯಜಮಾನ್ರ ಫುಲ್ ಜೋರು ಐತ್ರಿ. ಎಷ್ಟು ಡ್ರೆಸ್ ಹೊಸ ತೊಗೊಂಡ್ರೆ ಗೊತ್ತ್ರಿ ಅವರು. ಏ ಬರ್ರಿ ಇಲ್ಲಿ, ನೀವು ಎದ್ದು ಬರ್ರಿ ಫಸ್ಟ್, ತೋರ್ಸ್ ಬರ್ರಿ.
ಹತ್ತು ಜೋಡ್ ತೊಗೊಂಡಾರ. ನಾವೆಲ್ಲ ಆಮೇಲೆ ತೋರಿಸ್ತೀವಿ.
ಇಲ್ಲ ಇಲ್ಲ ಇಲ್ಲ, ತೋರ್ಸ್ ಬರ್ರಿ. ಈಗ ಅವ್ರೊಂದು ಹೊಸ ಶಾರ್ಟ್ ತೊಗೊಂಡಾರ, ಎಷ್ಟು ಚೆನ್ನಾಗಿ ತಡ್ರಿ ತೋರಿಸ್ತೀನಿ.
ಮಮ್ಮಿ ಸೀಟಿ
ಹೊಟ್ಟೆ ಉರಿದೆ ಈಗ ಅದೊಂದು ಶಾರ್ಟ್ ತೊಗೊಂಡಿದ್ದಕ್ಕೆಲ್ಲ.
ಹಂಗೇನು ಇಲ್ಲ ಬಿಡು, ನಂಗೆ ಹೊಟ್ಟೆ ಉರಿ ಪಡಲ್ಲ, ನನ್ನ ಗಂಡ ಚಂದ ಆದ್ರೆ ಸಾಕಂತೀನಿ ನಾನು.
ಹ್ಞೂ
ನೋಡ್ರಿ.
ಮಮ್ಮಿ ಸೀಟಿ ಅಲ್ಲತ್ತ,
ಕದ ಬರ್ತೇನೆ ಅಷ್ಟು ಹೋಗಾಕತ್ತಂದ್ರೆ
ಓ ಅಪ್ಪಾಜಿ, ಹಾಂ
ಸೀಟಿ ಅಲ್ಲತ್ತ.
ಈಗ ಬಂದೈತೆ ಅದು ಹೋಗೋ ಹೊತ್ನ್ಯಾಗ.
ಸೀಟಿ ಅರ ಈಗ ಬಂತ್ರದ ತೊಗೊಂಡು ಹಂಗೆ ಹಾಕೊಂಡು ಕೂತಾರ ಅದನ್ನು. ಸ್ನೇಹಿತರೆ ನೋಡ್ರಿ, ಎಲ್ಲರೂ ಫೈನಲಾಗಿ ರೆಡಿ ಆದ್ವಿ. ಟೈಮ್ ಆಗೈತಿ ಕರೆಕ್ಟ್ ಮೂರು ಗಂಟೆ ಆಯ್ತು, ಮೂರು ಐದು ನಿಮಿಷ ಕಡಿಮೆ ಐತಿ, ಹೊರಡ್ಬೇಕು. ಇಲ್ಲಿ ಯಜಮಾನ್ರು ಇಷ್ಟೊತ್ತರಿಗೆ ಸುಮ್ ಕುಂತು ಈಗೆಲ್ಲ ನೆನಪಾಗ್ಯಾವ ಕೆಲಸ. ಈಗ ಗಡ್ಬಾಡಿ ಹುಡ್ಕೊಂಡು ಈ ಬ್ಯಾಗಿಗೆ ಒಂದು ಕೀ ಬೇಕಾಯ್ತು ರೀ, ಬೇಸಿದ್ರೆಲ್ಲ ಅದನ್ನ ಹುಡ್ಕೊಂಡ್ರೆ ಅದಂತೂ ಲಾಕರ್ ಇರುತ್ತೆ, ಅದಕ್ಕೆ ಲಾಕ್ ಮಾಡಿರ್ತೀವಿ. ಇದೊಂದು ಅಲ್ಲಿ ಎಲ್ಲೇ ರೈಟ್ರ ಬೇಕಾಗುತ್ತೆ, ಲಾಕ್ ಇರಬೇಕು ಬ್ಯಾಗಿಗೆ, ಹಾಗಾಗಿ ಅದಕ್ಕೊಂದು ಲಾಕ್ ಹಾಕೋತಾರೆ. ಎಲ್ಲ ಬ್ಯಾಗೆಲ್ಲ ರೆಡಿ ಅದು ಬಾಕ್ಸ್ ಊಟ ಗೀಟ ಮಾಡಿ ಬಾಂಡೆ ಎಲ್ಲ ಬೆಳಗಿದೆ. ಮನೆ ಬಿಡೋ ಕೊನೆ ಗಳಿಗೆಯೊಳಗೆ ನಾನು ಇನ್ನೂ ಬಾಂಡೆ ತಿಕ್ಕದ್ರಾಗ ಇರ್ತೀನಿ. ಯಾವಾಗ ನೋಡಿದ್ರು ಬಾಂಡೆ ತಿಕ್ಕಿ ಇಟ್ಟು ಹೋದೆ, ಇಟ್ಟು ಹೋಗ್ಬೇಕ್ರಿ. ಇಲ್ಲಾಂದ್ರೆ ಬರತ್ಲಿಗೆ ಅವು ಆಕಾರ ಅವು ದಪ್ಪಿಟ್ಟಿರ್ತಾವೆ, ವಾಪಸ್ ಬಂದು ನನಗೆ ಕೆಲಸ ಜಾಸ್ತಿ. ಹಾಗಾಗಿ ಎಲ್ಲ ಸ್ವಚ್ಛ ಮಾಡಿ ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಒರೆಸಿ, ಗ್ಯಾಸ್ ಕಟ್ಟೆ ಸ್ವಚ್ಛ ಮಾಡಿ, ಗ್ಯಾಸ್ ಮೇನ್ ಸ್ವಿಚ್ ಆಫ್ ಮಾಡಿ, ಬಿಸಿ ಕರೆಂಟಿಂದ ತೆಗಿಬೇಕ್ರಿ ಹೊರಗೆ ಹೋದ್ಮೇಲೆ ಅದನ್ನು ತೆಗೆದು ಹೋಗ್ಬೇಕು. ಎಲ್ಲ ಬಾಂಡೆ ಎಲ್ಲ ಬೆಳಗಿದೆ, ಏನಂತೂ ಬಿಟ್ಟಿಲ್ಲ. ಇಷ್ಟು ಪ್ರತಿ ಸರಿನೂ ಇಷ್ಟು ಮಾಡಿ ಹೋಗ್ಬೇಕು ರೀ ನಾವು ಒಬ್ಬೊಬ್ಬರು ಇದ್ದರು. ಮನೆ ಯಾರಾದ್ರೂ ಅಂದ್ರೆ ಮುಖ್ಯ ಹಂಗೆ ಅಲ್ಲಿಂದ ಅಲ್ಲಿಗೆ ಬಿಟ್ಟು ಜೈ ಅನ್ಬೋದು. ಒನ್ ಟೂ ತ್ರೀ ನಾಲ್ಕು ಬ್ಯಾಗ್ ಮಾಡಿದ್ನ, ಒಂದು ಕ್ಯಾನ್ಸಲ್ ಮಾಡೀವಿ, ಮೂರು ಮಾಡ್ಕೊಂಡು.
ಯಾಕಂದ್ರೆ ನಾನಲ್ರಿ ಹೊರ ನಾನೇ ಕ್ಯಾನ್ಸಲ್ ಮಾಡಿದ್ದೆ.
ಹ್ಞೂ ಹೌದ್ರಿ, ಇವ್ರ ಹೊರ ಹಂಗಾಗಿ.
ಹ್ಞೂ
ಮಮ್ಮಿ ಬಾ.
ಹಾಂ ನಡಿಪ ಹೋಗೋಣ. ನೀ ಚಪ್ಪಲ
ಏ ಸ್ಟಿಕ್.
ಚಪ್ಪಲ್ ನಡಿ, ಆಯ್ತು ನಡಿ.
ಏ ಹೌದಿಲ್ಲ ಬಂಗಾರಿ ತೋರಿ, ಎಷ್ಟು ಜಾಣ ಐತ ಹುಡುಗ. ಮನೆಯಿಂದನೂ ಒಯ್ಯನದನ ಒಯ್ಯನದನ ಅಂತಾನೆ ನಿಂತೈತಿ, ಗೊತ್ತಾಗ್ತೈತೆ ಅಲ್ಲಿ. ಆಮೇಲೆ ಅದು ತೊಗೊಂಡು ಹೋಗಕ್ಕೆ ಭಾಳ ಈ ಚಲೋ ಐತ್ರಿ, ಹಂಗೈತಿ, ಕ್ಯಾರಿ ಮಾಡ್ಬೋದು ಈಸಿಯಾಗಿ. ಆ ಥರ ತೊಗೊಳ್ರಿ.
ಇನ್ನೂ ಸಣ್ಣ, ಇನ್ನೂ ಸಣ್ಣದಾಗುತ್ತದೆ,
ಇದು ಕ್ಲೋ ಇದು ಕ್ಲೋಸ್ ಮಾಡ್ರಿ ಇದು. ಹಾಂ ಸಾಕು ಬಿಡ ಬಂಗಾರ ಆಗೈತಿ ಬಿಡು,
ಇನ್ನೂ ಸಣ್ಣದಾಗುತ್ತೆ.
ಮುರ್ದಿಟ್ಟು ಬಿಡು, ಹಿಂಗೆ ಸಣ್ಣ ಸಣ್ಣ ಮಾಡಿಬಿಟ್ಟು ಅದನ್ನು ಹಿಂಗೆ ಮಾಡಿ ಮಾಡಿ ಆಡೋ ಹೋಗೋರು ಈಗ.
ಸಾಕು ಕೊಡ ಅಂದೆ.
ಬಾಯಿಲ್ಲನ?
ಈಗ ನೋಡ್ರಿ ಬ್ಯಾಗೆಲ್ಲ ಹೊರಗಿಟ್ವಿ. ಆಟೋ ಇವರು ಬೆಳಿಗ್ಗೆ ಬೆಳಿಗ್ಗೆ ಒಂದು ಕೇಳಿರ್ಬೇಕಿಲ್ಲ ನೀವು, ಈಗ ಎದೆ ಮೇಲೆ ಕೋ ಇಟ್ಕೊಂಡು ಹೇಳ್ತಾರಲ್ಲ ಅವ್ರಿಗೆ. ಅವ್ರು ನಮ್ಮ ಟೈಮ್ ಅವ್ರು ನಮ್ಮ ಟೈಮಿಗೆ ಹಾಕಾರ.
ಬರಾಬರಿ ಬಿಡೋದಿನ ನೀವು ಹೇಳ್ರಿ ಸತ್ರ ಮಾಡ್ತಿದ್ದೆ ಅವ್ರು ನಾ ಏನು ಮಾಡಿ.
ನೀನು ಬಾಡಿಗೆ ಬಾಡಿಗೆ ಅಂದೆಯಲ್ಲ, ನಾ ಬೆಳಿಗ್ಗೆ ಹೇಳಿ ಬಂದಾನ ಬಿಡು ಯಾರಿಗ್ಯಾರ ಅಂತ ಅಂದ್ಕೊಂಡೀನಿ.
ಹಾಂ,
ನೀ ಇಲ್ಲಿ ಕುಂತು ಈಗ ಹವಾಡ್ಸಿದಿ. ಅವ್ರು ಯಾವ
ಮನೆಯಿಂದ ಆಡ್ತೇವೆ, ಹಿಂಗೆ ಹಾವು ಆಡ್ಸೋದಲ್ಲ, ಕೈ ಆಡ್ಸರೆ ಬರ್ತಾವೆ ಹಿಂಗೆ ಸುಮ್ಮನೆ.
ಕಾ ಆಡ್ಸೀಗ ಕೈಯಾರ ಆಡ್ಸು, ಬೆರಳಾರ ಆಡ್ಸು.
ಕೈ ಆಡಿಸ್ತೇನೆ ಕಲಿತೇನೆ ಆಡಿಸ್ತೇನೆ. ನೀನು ಸ್ವಲ್ಪ ಮನೆ ಬಿಡೋದು ಕಲಿ. ಎರಡು ಆಟೋ ಹೋದು ಇಲ್ಲಿ ನೀವು ಒಳಗಿಂದ ಹೊರ ಬರ ಸೋಗ್ ಮಾಡ್ಕೊಂತ
ನಾ ಇಲ್ಲೇ ಇದ್ದೀನಿ. ಇಲ್ಲಿ ನೋಡ್ರಿ, ಮಕ್ಳು ಹೇಳಿದ್ರೆ ನಿಲ್ಲಿಸ್ತಾರ, ನೀವು ಹೇಳಿದ್ರೆ ನಾವು ಬಂದು ನಿಂತೀರಿ.
ನಾವು
ಇಲ್ಲ ಯಾಕೆ ಮೊದಲು
ಹಾಕಿದ್ದಾತು. ಒಂದೆರಡು ಮೂರು ನನ್ನ ಕೈಗೆ ಒಂದೈತಿ, ನಾಲ್ಕು ಬ್ಯಾಗ್. ಗಿಡಗಳು ನೀರು ಜಾಸ್ತಿ ಹಾಕಿರಿಲ್ಲ,
ಹಾಕಿವಿ, ಜಾಸ್ತಿ ಹಾಕಿವಿ ಸ್ವಲ್ಪ.
ಈ ಬಿಸಿಲಿಗೆ ಒಣಗಿ ಬಿಡ್ತಾವ ಬಿಡಪ್ಪ ಅವು. ಬಾಟಲ್ ಆಟ ಆಡ್ತಿರ್ತಾರಲ್ಲ ಹೋಲ್ ಮಾಡಿ, ಆ ಬಾಟಲ್ ಇಡ್ಬೇಕಿತ್ತು ನೋಡು ಹೋಲ್ ಮಾಡಿ. ಅಂದ್ರೆ ಅವು ಒಂದೊಂದು
ನಡಿ. ನೋಡ್ರಿ, ನಮ್ಮ ಮನೆ ಚಾಲು ಮಾಡಾಕತ್ತಾನ ನನಗೆ. ಅವ್ರ ಮಮ್ಮಿನೇ ಎರಡು ಬ್ಯಾಗ್ ಹಾಕೊಂಡಾಳ್ರಿ, ಅವನು ಬ್ಯಾಗ್ ಹಾಕೊಂಡು ಹೊಂಟಾನ. ಬಂದ್ವಿ ಬಾಗಲಕೋಟೆ ಸ್ಟೇಷನ್. ಅಲ್ಲಿ ನಡೀಲಿ. ಹಾಂ, ಆಜ ಅದ ಅದು ಬ್ಯಾಗ್ ಎಳ್ಯಾಕಂತಾನೆ ಮಾಡ್ಯಾರ ನೋಡಿ ಮನ್ವಿತ. ಹ್ಞೂ, ನನಗೂ ಹೇಳ ಹೊಸಾದು ತಿಂಗಳು ತಿಂಗಳು ಚೇಂಜ್ ಆಗ್ತದೆ ಎಲ್ಲ, ಕೆಲಸ ನಡೀತಾನೆ ಇದೆ.
ಕೆಲಸ ನಡೀತಾನೆ ಐತೆ.
ಹಾಂ, ಚೆಂದಾಗೈತಿ.
ಚಂದಾಗೈತಿ.
ಆ ಕಡೆ ಹೋಗ್ಬೇಕು, ಮೂರನೇ ಪ್ಲಾಟ್ಫಾರ್ಮ್ ಬರ್ತೈತಿ.
ಮತ್ತೆ ಬರ್ತಾನ
ಹಾಂ, ಮೂರನೇ ಪ್ಲಾಟ್ಫಾರ್ಮ್ ಬರ್ತೈತಿ.
ಮೂರನೇ ಖಾಲಿ ಕಡಿಮೆ
ಇಲ್ಲ, ಅನೌನ್ಸ್ ಆದ್ಮೇಲೆ ಹೋಗೋಣ ಬಿಡು. ನಾವು ಬಂದೀವಿ.
ಬಂದ್ರಿ ನೋಡ್ರಿ.
ಏ ಕತ್ತಲ ಅಂತಾರೆ.
ಯಜಮಾನ್ರು ಅಷ್ಟು ನಾನೇ ಹೊತ್ಕೊಂತೀನಿ ಅಂತ ಅಂತಿದ್ರು, ನನಗೆ ಎರಡು ಕೊಟ್ಟಾರೆ.
ಹಾಂ, ನನಗೊಂದು ಅಗಲ್ ಒಂದು ದೊಡ್ಡದಾಗ ಕೊಟ್ಟಾರೆ ವಜ್ಜ ಅಂದ.
ನಮ್ಮ ಮನು ಒಂದ್ ಎರಡು ಹೊಂಟೈತೆ.
ಹ್ಞೂ,
ಇಲ್ಲಿ ಇಲ್ಲ ಕೂಡ ನೋಡ್ರಿ,
ಎಲ್ಲಿ ಖಾಲಿ ಐತಿ ಜಾಗ?
ಖಾಲಿ ಕಟ್ಟೆ ಐತಲ್ಲ, ಕಟ್ಟಿ
ಕಟ್ಟಿ ಖಾಲಿ ಐತಿಲ್ಲ, ಬಾ ಕುಂದ್ರು.
ಖಾಲಿ.
ನಡಿ ಮನ.
ನನ್ ಕೂತ್ ನೋಡ್ರಿ ಅಲ್ಲಿ ಸ್ಕೇಟಿಂಗ್ ಆಡ್ತಾನಂತ ಅವನಲ್ಲಿ.
ಸ್ಕೇಟಿಂಗ್ ಆಡ್ತಂತ ಆಡೋಗು ಹೋಗು.
ಅಪ್ಪ ದೇವ್ರೆ ಚಂದಾಗಿರಿ, ಬೇಡ ಮಾಡ್ಬೇಡ,
ಮಾರ್ಬಲ್ಸ್ ಭಾರಿ ಆಗ್ಯಾರಲ್ಲ ಬಾಗಲಕೋಟೆ ಸ್ಟೇಷನ್ ಮಸ್ತ್ ಆಗೈತೆ ನೋಡಿ.
ಚಂದಾಗಿ.
ತಿಂಗಳ ತಿಂಗಳ ತಿಂಗಳಿಗೆ ಬರತ್ತೀವಿ ನಾವು ರೈಲ್ವೆ ಸ್ಟೇಷನ್ಗೆ. ತಿಂಗಳ ತಿಂಗಳ ಬಂದಾಗೆಲ್ಲ ಒಂದೊಂದು ಥರ ಚೇಂಜ್ ಆಗಿರ್ತೈತಿ. ನೀನು ಭಾಳ ಚೇಂಜ್ ಆಗಿಲ್ಲ ಈಗ.
ನಾನ್ ಚೇಂಜ್ ಆಗಿ ಹಾ, ಎಕ್ಸಲೇಟರ್ ಕುಡ್ಸ್ಯಾರ ನೋಡ್ರಿ.
ಹಾಂ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅಲ್ಲಿ ಎಕ್ಸಿಲೇಟರ್ ಕೊಡ್ಸ್ಯಾರ ರೀ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅದು ಓಪನಿಂಗ್ ಆಗಿಲ್ಲ ಮನ್ವಿತ. ಸ್ವಲ್ಪ ಲಿಪ್ಟಿಗೆ ಹಚ್ಕೊಲಿಲ್ಲ, ಅಲ್ಲಿ ತೆಗೆದು ಕೊಟ್ಟಿದ್ನಲ್ಲ.
ಏನ್ ಹಚ್ಕೊಂಡಿಲ್ಲ ನೋಡ್ ನಾನು, ಹೆಂಗಿದೆ ಹೆಂಗ ಬಂದೀನಿ. ಇದೇ ನೀನ್ ಕೂದಲು ಕಟ್ ಮಾಡ್ಸಿಲ್ಲ ಅಂದ್ಬಿಟ್ರೆ ಬೇರೆ ಏನ್ ಹಚ್ಕೊಂಡಿಲ್ಲ.
ಬಂದ್ರಿ ಆ ಕಡೆಯಿಂದ ಈ ಕಡೆ ಜಂಪ್ ಮಾಡ್ಕೊಂಡು ಬಂದು ಇವ್ರೇನು ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ಜಿಗಾಕ ಅನುಕೂಲ ಆಗುತ್ತಾ ಬಂದ್ವಿ. ಈಗೇನಾಯ್ತಂದ್ರೆ ಇವತ್ತು ಮುದ್ದಾಮ್ ಟ್ರೈನ್ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಂತ ಯಶವಂತಪುರ ಯಶವಂತಪುರ ಎಕ್ಸ್ಪ್ರೆಸ್ ಡೈಲಿ ಮೂರಿಂದ ಮೂರುವರೆಗೆ ಬರೋದು ರೀ, ನಾಲ್ಕೂವರೆ ಐತೆ ಅಂತ ಇವತ್ತು ಒನ್ ಅವರ್ ಲೇಟ್ ಆಗೈತಿ.
ಹಾಗಾದ್ರೆ ಬೆಳಿಗ್ಗೆ ಏಳಕ್ಕೆ ಎಂಟಕ್ಕೆ ಕೂತ್ವೇನ
ಕರೆಕ್ಟ್ ಟೈಮ್ ರೈಟ್ ಟೈಮ್ ಅಂದ್ರೆ ಐದೂವರೆ ಹೋಗ್ತಿತ್ತು ಬೆಳಗ್ಗೆ ಅದು. ಈಗ ಮತ್ತೆ ಲೇಟ್ ಆಯ್ತಂದ್ರೆ ಆರೂವರೆ ಏಳು ಗಂಟೆ ಹೋಗತ್ತೆ. ಏನು ಮಾಡೋಕ್ಕಲ್ಲ, ಅನಿವಾರ್ಯ. ಟ್ರೈನ್ ಟೈಮ್ ಹಿಡ್ಕೊಂಡು ಗ್ಯಾರಂಟಿ ಇದು ಮಾಡೋಕ್ಕಾಗಲ್ಲ, ಟೈಮ್ ಟು ಟೈಮ್ ಆಗಲ್ಲ ಅದು ಸಟ್. ಹ್ಞೂ ಮತ್ತು ನಾವು ಈ ಗದ್ದಲ ಭಾಳ ಐತ್ರಿ, ನಾವೇನು ಸೀಟ್ ಹಿಡ್ಕೊಂಡು ಹೋಗ್ಬೇಕಾದ ಅವಶ್ಯಕತೆ ಏನಿಲ್ಲ, ಆಲ್ರೆಡಿ ರಿಸರ್ವೇಷನ್ ಐತಿ.
ಅಲ್ಲಿ ನೋಡಿ ಹಂಗ ಅಡೇನಂತ ಬಂದಿದ್ರ ಸಾಧ್ಯನೇ ಇಲ್ಲ ಸೀಟ್ ಸಿಗೋದು.
ಹ್ಞೂ ಅದು ಬಿಟ್ಟ ಬಿಟ್ಟಿಲ್ಲ ಆವಾಗ ಆಡಿ ನಾವೇ ಬಂದ್ವಿ. ಲೋಕಲ್ ಅಷ್ಟೇ, ನಿಮ್ಮ ಊರಿಗೆ ಹೋದ್ರೆ ಅಷ್ಟೇ ಹೋಗೋದು.
ಒಮ್ಮೆ ಯಾವಾಗ ಸಫರ್ ಮಾಡ್ದಲ್ಲ ಟಿಕೆಟ್ ಇಲ್ಲ ರಿಸರ್ವೇಷನ್ ಎಲ್ಲಾರ ಹೋಗಿ ಅವಾಗಿಂದ ಬುದ್ಧಿ ಬಂತು.
ಹಾಂ ಹ್ಞೂ ಮುಂಬೈಗೆ ಹೋಗಿ ಒಳಗೆ ಮೊನ್ನೆ ಸೂರತ್ತಿಂದ ಮುಂಬೈ, ಮುಂಬೈ ಟು ಗದಗ ಹೋಗ್ಬೇಕಾರೆ ಅದೇ ಟ್ರೈನಾಗ ಇಲ್ಲಿಂದ ಟಿಕೆಟ್ ತೊಗೊಳಕ್ಕೆ ನಾವು ಮಾಡ್ತೀವಿ, ಇದು ತೊಗೊಳಕ್ಕೆ ಆಗಲಿಲ್ಲ ನಮ್ಗೆ. ಅದು ಬಾಗಲಕೋಟೆಯಿಂದ ಸೀದಾ ಗದಗ ಹೋಗ್ಬಿಡುತ್ತೆ. ಸ್ಟಾಪ್ ಆಗಿರ್ ತೊಗೋತಿದ್ವಿ, ಅದ್ರ ಸಂಬಂಧ ಐನೂರು ರೂಪಾಯಿ ದಂಡ ಕಟ್ಟಿದ್ದೇವೆ ಅವತ್ತು. ಹಿಂಗೂ ಆಗೈತೆ ರೀ.
ಹ್ಮ್ ಗದಗ ಗದಗ ಇಳಿಸಿ ಹೋಗ್ಬಿಡನ್ರಿ ಹುಡುಗನ್ನ.
ಹಾಂ, ಗದಗ ಸ್ಟಾಪ್, ಗದಗ ಮೇಲೆ ಹೋಗುತ್ತೆ ಕಂದೈತೆ.
ಅವ್ರ ಅಜ್ಜಿ ಮನೆಗೆ ಹೋಗುತ್ತ ಗದಗ ಮೇಲೆ ಹೋಗುತ್ತ ಟ್ರೈನ್ ಈಗ.
ಹ್ಞೂ
ಮತ್ತೆ ಅದಕ್ಕ ನೀನ್ ಹಾಸ್ಪಿಟಲ್ ಅಂತ ಹಾಸ್ಪಿಟಲ್. ಫೈನಲಿ ಟ್ರೈನಾಗ ಅದೀವ್ರಿ. ಬಂತು. ಹತ್ತೋಕ ಸ್ವಲ್ಪ ಗದ್ದಲ ಇತ್ತು, ಹಾಗಾಗಿ ಅದೇ ಕ್ಲಿಪ್ಪಿಂಗ್ ತಗೊಳ್ಳಿಲ್ಲ. ಸೀದಾ ಟ್ರೈನ್ ಹತ್ತಿಂದ ಕಂಟಿನ್ಯೂ ಮಾಡಾಕತ್ತೇನೆ. ಎಲ್ಲ ಏಳು ಗಂಟೆ ಮೇಲೆ ಸೀಟ್ ಎಲ್ಲ ಪೂರ್ತಿ ಬಿಚ್ಚೋದೆ, ಎಲ್ಲ ಸ್ಲೀಪರ್ ಕೋಚ್. ಸದ್ಯಕ್ಕೆ ಅಲ್ಲೊಬ್ರು ನಮ್ಮ ನಮ್ಮ ಸೀಟ್ ಹಾಕೋತಾರೆ. ಇದು ಒಂದು, ಇದು ಒಂದು, ಇದೊಂದು. ಇಲ್ಲ ಅನ್ಕೊಂತೈತ್ರಿ ಕೂಸು. ಓ
ನಂಗ್ ಸೂರ್ಯ ಎಲ್ಲಿ ಬರುತ್ತ? ಇಲ್ಲ ಅಲ್ಲ.
ಅಲ್ಲಿ ಈ ಕಡೆ ಬರುತ್ತ,
ಎಲ್ಲಿ?
ಈ ಕಡೆ ಈ ಕಡೆ ಬರ್ತಿರ್ಲಿ, ನೋಡ್ತಾ ಇರ ಅಲ್ಲೇ. ತೊಗೊಂಡ್ರೇನಾ?
ಮನ್ನ ನಿಮ್ ಸೂರ್ಯ ಈ ತರ ಬರುತ್ತ?
ವಾಪಸ್ ಬರ್ತಾರೆ
ಬರ್ತಾರ.
ಸರ್. ಸೆವೆಂಟಿ ಒನ್
ಟೈಮ್ ಎಷ್ಟಾಯ್ತು?
ಟೈಮ್ ಕರೆಕ್ಟ್ ಐದು ಗಂಟೆ ಆಯ್ತು.
ಇದು ಮೂರುವರೆಗೆ ಬಿಡ್ರಿ, ಮೂರುವರೆಗೆ ಇತ್ತಿಲ್ಲ ಇದು ಟೈಮಿಂಗ್.
ಮೂರುವರೆ ನಾಲ್ಕೂವರೆ ಸ್ಟಾರ್ಟ್ ಆಗಿದೆ.
ಮೂರುವರೆಗೆ ಇದ್ದದ್ದು ನಾಲ್ಕೂವರೆಗೆ ಬಂದೈತೆ.
ಒಂದು ತಾಸು ಲೇಟ್ ಆಗೈತಿ, ಒಂದು ತಾಸು ಲೇಟ್ ಆಗೈತಿ. ನಾವು ಬಂದಿದ್ದ ನಾಲ್ಕೂವರೆಗೆ, ಮೂರುವರೆಗೆ ಬರೋದು. ಈಗ ಹತ್ತೀವಿ, ಈಗ ಬಿಟ್ಟೈತಿ. ಮತ್ತೆ ಹೋಗ್ಬೇಕು ಬೆಂಗ್ಳೂರಿಗೆ. ಎಷ್ಟೊತ್ತಿಗೆ ಗೊತ್ತಿಲ್ಲ, ಏಳಕ್ಕೆ ಆಗುತ್ತೆ, ನಾಲ್ಕೂವರೆಗೆ ಆಗ್ತದ. ಅವ್ರಿಬ್ರಿಗೆ ಅವ್ರಿಬ್ರಿಗೆ ಅಲ್ಲಿ ಸಪ್ರೇಟಾಗಿ ವಿಂಡೋ ಬೇಕಂದ್ರೆ ಎಲ್ಲ ಎಲ್ಲ ಕುಡ್ಸಿ ಚಂದಿಕ ಎಲ್ಲ ಅಪ್ಪ ಬಂದ್ಬಿಟ್ಟು ಯಾವ ಕೆಳಗೆ ಬಂದಿಲ್ಲ, ಎಲ್ಲ ಮೇಲೆ ಬಂದಾವ.
ಜೋರು ಮಾತಾಡ್ಬೇಕು, ಕೇಸಲ್ಲ. ಯಾವ
ಮೂರು ಮೇಲೆ ಬಂದವು. ಒಂದ್ ಮಿಡ್ಲ್ ಬಂದೈತಿ, ಎರಡು ಮೇಲೆ ಬಂದವು.
ಚೀಟಿಂಗ್
ಏ ಬಿದ್ದಾನ ತನು ಮನಿ ಅಲ್ಲ ನೆನ್ಪಲ್ಲಿ. ಹೆಂಗ ಅನ್ಸಾಕತೈತಿ?
ಸುಮ್ಮನೆ ಹಂಗೆ ಒಂಥರ ಆಟ ಆಡ್ತಾರ, ಹೆಂಗೆ ಅನ್ಸಾಗತ್ತಿಲ್ಲ ಏನೋ ಒಂಥರ. ಅದು ಅಡ್ವಾನ್ಸ್ ಬುಕ್ ಮಾಡಿದ್ರು ಟ್ರಾನ್ ಸಿಕ್ಕಿಲ್ಲ ಅಂತ ಬೇಜಾರಾಯ್ತು.
ಪ್ರತಿ ಒಂದ್ಸರಿ ಹಿಂಗ ಆಗಿದ್ದಿಲ್ರಿ ನಮಗ. ಅಟ್ಲೀಸ್ಟ್ ಎರಡು ಕೆಳಗಿದ್ದು ಒಂದ್ ಮೇಲೆ ಸಿಗೋದು. ಈ ಸರಿನೇ ಎಲ್ಲ ಮೇಲೆ ಬಿಟ್ಟೈತೆ. ಅದು ಒಂದ್ ಕಡೆ ಕೊಟ್ಟಿಲ್ಲ, ಒಂದ್ ಅಲ್ಲಿ, ಒಂದ್ ಇಲ್ಲಿ, ಒಂದ್ ಇಲ್ಲಿ ಕೊಟ್ಟು. ಸಣ್ಣರ್ ಏನಿಲ್ಲ ಬಿಡ ಮಕ್ಳು, ಆದ್ರೆ ಅವ್ರದ ಕಷ್ಟ ಇರೋದು ಈಗ ಇಬ್ಬರನ್ನು ಮುಗಿಸ್ಬೇಕಲ್ಲ.
ನಮ್ಗೆ ಊಟ ಬರತೈತಿ.
ಹ್ಮ್ ಬರೋಣ ತಿನ್ನೋದು ಸ್ನ್ಯಾಕ್ಸ್ ಏನ್ ತೆಗಿ
ಸ್ನ್ಯಾಕ್ಸ್ ಅಂತ ತೆಗಿಯಾರ, ಸ್ನ್ಯಾಕ್ಸ್ ಏನಾರ ಕಾಳು ತೆಗಿ, ಕಾಳು ತೆಗಿ.
ಯಾಕೆ?
ಶೇಂಗಾ ಕಾಳು.
ಹ್ಞೂ ತೆಗಿ ತೆಗಿ ನೋಡ್ರಿ, ಹಾಕೋದು ತೆಗಿ. ಇದ್ರಾಗ ಇದ್ರಾಗ ಸೇಮ್ ಸೇಮ್ ಹೇಳ್ತದ. ಅದು ಎಲ್ಲರೂ ನಮ್ದ ಬಂತಾರಂಗ ಅದು ಮೊಬೈಲ್ ಫೋನ್. ಯಾವ ಊರು ಯಾವ ಕೇಳ್ರಿ, ಮಗನ್ ಹೇಳ್ತಾರೆ. ಮನೆ ಯಾವ ಊರು?
ಗುಡ್ಡ.
ಅವ್ರ ಸ್ಕೂಲ್ ಹೋತ್ರಿ ಈಗ ಇಲ್ಲಿ. ಯಾವ ಟ್ರೈನ್ ಹತ್ತಿದ್ರು ಫಸ್ಟ್ ಅವ್ರ ಸ್ಕೂಲ್ ಓಡೋದು. ಗದಗ ಮೇಲೆ, ಗದಗ ಮೇಲೆ ಏನೋ ಹೋಗೋದಿಲ್ಲ, ಗದಗ ಮೇಲೆ ಹೊಂಟೈತ್ರಿ.
ಹ್ಞೂ
ಹಂಗಾಗಿ ಅವ್ರ ಸ್ಕೂಲ್
ಮತ್ ಮುಂದಿನ ಹಾಸ್ಪಿಟಲ್ ಹೋಗು.
ಮುನಿರಾಬಾದ್, ಗದಗ, ಹೊಸಪೇಟೆ, ದಾವಣಗೆರೆ.
ಹೊಸಪೇಟೆ, ದಾವಣಗೆರೆ ಹಿಂಗೆ ಹೊಂಟೈತ್ರಿ.
ಸೋಮಾಪುರ.
ಯಾರೋ ಎಲ್ಲಿ ಬೆಂಗಳೂರಲ್ಲಿ.
ಸಾಕಾಗುತ್ತಲ್ಲ. ಮತ್ತೆ ಮತ್ತೆ
ಯಾವ ಇಡ್ಲಿ, ವಡೆ, ಇಡ್ಲಿ.
ಅದು ಬಿಟ್ಟು ಬಿಟ್ಟು ಅಂತ ನೀನು
ಮಸಾಜ್ ಅಂತ ಮಾಡ. ಯಾಕ ಮನೆ ನೆನಪಲ್ಲಿ ಮಸಾಜ್ ಮಾಡ್ಸೋಣಕ ಅಲ್ಲಿ ಕೆಂಪಿ. ಹ್ಞೂ, ನಿನ್ಗೇನು ನಿದ್ದೆಪ್ಪ ನಿನಗ ಇವನ್ಗ. ಒಂದು ಪಾವು ಕೆ ಜಿ ಎಣ್ಣೆ ತರೋಣ, ಎಣ್ಣೆ ತರೋಣ.
ಏನು ಮಾಡಕತ್ತೀರಿ?
ಏನು ಮಾಡಕತ್ತೀವಿ? ಸ್ನ್ಯಾಕ್ಸ್.
ಏನು ಅಬ್ಬಾ ಎನರ್ಜಿ.
ಹ್ಞೂ ಸಾಲ್ಟು, ಕಾಳು, ಉಳ್ಳಾಗಡ್ಡಿ,
ಹ್ಞೂ
ಹೆಲ್ದಿ ಸ್ನ್ಯಾಕ್ಸ್.
ಭಾರಿ ಅಲ್ಲ, ಭಾಳ ಸುಧಾರಿಸಿ ಬಿಡವ. ತನ್ನ ನಿತ್ಯ ನಾತಿಪ್ಪ ಸೂಪರ್ದವ. ಏನು ಕೊಡ್ಸಲ್ರಿ ನಾ ಇವ್ರಿಗೆ?
ಹೇಳ್ರಿ ನೀವು ಕಟ್ ಕೊಡ್ತೆ ಅಪ್ಪ.
ಕೊಡ. ಈಗ ಗದಗ ಬಂತು.
ಸ್ಲೋ ಹೊಂಟೈತಿ ಏನಿದು?
ಏನನಪ್ಪ ಕರೆಕ್ಟ್ ಐತಿ. ಐದು ಗಂಟೆಗೆ ಬಿಟ್ಟೈತಿ, ಆರೂವರೆ ಆಯ್ತು, ಎರಡುವರೆ ತಾಸು ಗದಗ ಬಂದೈತಿ, ಕರೆಕ್ಟ್ ಐತೆ.
ತಿನ್ನು.
ಲೇಟ್ ಆತ ಲೇಟ್ ಆತಲ್ಲ ಸ್ಟೇಷನ್.
ಹ್ಞೂ
ಹೆಸ್ರು ಕಾಳು ಮೊಳಕೆ ಹೊಡ್ಯಾಕತ್ತಾವ.
ಹ್ಞೂ
ಒಂಚೂರು ಪ್ಲಾಸ್ಟಿಕ್ ಸ್ಮೆಲ್ ಬರತ್ತವ.
ಉಳ್ಳಾಗಡ್ಡೆ ಹಾಕಲ್ಲ ಸ್ಮೆಲ್ ಅವೇದ.
ಪ್ಲಾಸ್ಟಿಕ್ ಹಾಕಿ ಸ್ಮೆಲ್ ಬರ್ತದೆ ಸ್ವಲ್ಪ.
ಹೌದವೇ? ಏನೋ ಅಪ್ಪಿ ನಂಗೆ ಗೊತ್ತಿಲ್ಲ.
ಅದು ನೀರಿನ ಅಂಶ ಇರುತ್ತಲ್ಲ.
ಹಾಂ ಹಾಂ ಹಾಂ
ಒಂದು ಬಾಕ್ಸ್ ಹಾಕೊಂಬಂದಿದ್ರ ನೀವು ಬೈತಲ್ಲ ಬಾಕ್ಸ್ ಅಂತ.
ಹ್ಞೂ ಬರಬರಿಲ್ಲವೇ ನಮ್ಮ ಮನುಷ್ಯ. ತಂಡ ತಂಡ ಕೊಟ್ ತಂಡ ಕೊಟ್.
ಬಾಟಲ್ ಮಾಡಕತ್ತ
ಸೈಡ್ ಸೈಡ್ ಸೈಡ್, ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ.
ಇವ್ರು ನೋಡ್ರಿ, ವಾಟರ್ ಬಾಟ್ಲಿ. ಇಷ್ಟೊತ್ತು ಟೀ ಕಾಫಿ ಮಾರ್ಯಾರ, ಈಗ ವಾಟರ್ ಬಾಟ್ಲಿ ಮಾರಾಕತ್ಯಾರ.
ಹಾ, ಚಾಯ್ ಕಾಫಿ ಚಾಯ್ ಕಾಫಿ, ದಸ್ ರೂಪಾಯಿ ದಸ್ ರೂಪಾಯಿ.
ಚಂದ ಮಾಡಾಕತ್ತೀರಿ. ಸರಿ, ಇದು ಯಾವ ಸ್ಟಾಪ್ ರೀ ಇದು?
ಇದು ಹೊಸಪೇಟೆ
ಹೊಸಪೇಟೆ.
ಹೊಸಪೇಟೆ ಹೊಸಪೇಟೆ.
ಹಾಂ, ಮತ್ತೆ ಕಂಡಕ್ಟ್ರನ ಯಾವ್ಯಾವ್ದು ಮಾಡ್ತಾರ ನೋಡ್ರಿ, ಯಾವ ರೋಲ್ ಮಾಡ್ತಾರ.
ನಾವು
ಟೀ ಕಾಫಿ ವಾಟರ್ ಬಾಟ್ಲಿ
ಹಾ ತಂಡ ಪಾನಿ ತಂಡ ಪಾನಿ, ಲಸ್ಸಿ ಮಜ್ಜಿಗೆ ಲಸ್ಸಿ ಮಜ್ಜಿಗೆ, ಹತ್ತು ರೂಪಾಯಿ ಹತ್ತು ರೂಪಾಯಿ.
ಖರೇನ ಒಂದೇ ತರ್ಬೇಕಿಲ್ಲ, ವ್ಯಾಪಾರ ಆಕಿತ್ತು ಮಸ್ತ್.
ಚಾಯ್ ಕಾಫಿ ಚಾಯ್ ಕಾಫಿ ಚಾಯ್ ಕಾಫಿ.
ನಮ್ಮ ತನು ಮಲ್ಕೊಂಡ್ರಿ, ಊಟ ಆಯ್ತು ಮಲ್ಕೊಂಡ. ನಮ್ಮ ಮನ್ವಿತಗ ಇಲ್ಲಿ ಮೇಲೆ ಮಗಸ್ಬೇಕು.
ಕರೆಕ್ಟ್ ಟೈಮ್ ಹೇಳ್ತೀನಿಲ್ಲ.
ಮಾಮಿ ನಾನು
ಇಲ್ಲಿ ಮಕ್ಕೋತೆ ಸರಿ, ಇಲ್ಲೇ ಹಾಕ್ಬಿಡ್ರಿ ಅವನ್ನ, ಅದು ಭಾಳ ಹೈಟ್ಗೆ ಆಗತ್ತೆ.
ಇನ್ನು ಎಬ್ಸ್ಬೇಕಲ್ಲ ಅಂತಕ್ಕಂತಾನ ಎಬ್ಸಂತೀನಿ.
ಹಾಂ, ಕರ್ಕೋತೀವಿ. ಈಗ ಸೀಟೆಲ್ಲ ಚೇಂಜ್ ಮಾಡಿ ಅವ್ರವ್ರ ಜಾಗಕ್ಕೆ ಮಗಸ್ಬೇಕ್ರಿ. ಕರ್ಕೊರಿ ಅವ್ರು. ಏ ಸರಿ ಮನು, ಆ ಕಡೆ. ಹೊಸಪೇಟೆ ಅಲ್ರಿ ಸ್ಟಾಪ್ ಭಾಳ ತೆಗೈತ್ರಿ ಸ್ಟಾಪ್ ಆಗಿ.
ಹಾಂ, ಇಂಜನ್ ಚೇಂಜ್ ಮಾಡತ್ತಾರ.
ಹಾಂ, ಇನ್ನೂ ಬಿಟ್ಟಿಲ್ಲ. ಈಗ ಊಟ ಎಲ್ಲ ಹತ್ರ ಮಗ್ಸಿದ್ವಿ. ನಮ್ಮ ಒಂದೊಂದು ಸೀಟು ಇಲ್ಲಿ ಮೇಲೆ ಐತಿ.
ಇಂಜನ್ ಮೇಲೆ
ಇಲ್ಲಿ ಮ ಮೇಲೆ ಮಗ್ಸಿವಿ, ಇನ್ ಸೆಂಟ್ರ್ ಮಗ್ಸಿವಿ. ಬಿದ್ರ ಒದ್ದಾಡ್ತಾನ್ರಿ ಇನ್ನೇನು, ಈ ಗ್ಯಾಪ್ ಒಳಗೆ ಬಿದ್ರೆ ಬೀಳೋಣ ಅವನು.
ಇಷ್ಟ ಏನು ಬಿಡೋದು.
ಹಾಂ, ಹಂಗಾಗಿ ಈ ಬ್ಯಾಗ್ ಇಟ್ಟೇವ್ರಿ, ಇದನ್ನ ದಾಟಿ ಏನು ಬೀಳಲ್ಲ ಅಂತೇಳಿ. ಹಾಂ, ಹೇಳ್ಬೇಡ ಅಷ್ಟ ಮಕ್ಕೊಂಬನ್
ಸಾಕು, ಅತಿ ಹೇಳಿ ಬೇಡ ಮತ್ತೆ. ಎಷ್ಟು ಹಿಡ್ಕೊಳಕ್ ಬೇಕಲ್ಲ
ಹಿಡ್ಕೋತೈತೆ ಆಳದು.
ನಾನು
ಸರಿ, ನಾನು ನಮ್ಮ ತನಿ ಇಲ್ಲೇ ಮಕ್ಕೋಬೇಕ್ರಿ ಇದ್ರಾಗ. ಆ್ಯಕ್ಚುಲಿ ತನು ಮನಗಂತ ಒಂದು ಸೀಟ್ ತೊಗೊಂಡಿದ್ದೆ ಎಕ್ಸ್ಟ್ರಾ, ಬಟ್ ಇಬ್ಬರು ಒದ್ದಾಡ್ತಾರೆ, ಇಬ್ರು ನಾವು ಒಂದೇ ಸೀಟ್ನ ಮಗ್ಸಿದ್ರೆ ಬೀಳ್ತಾರೆ ಅಂತೇಳಿ ನಾನು ಇಷ್ಟ ಮಕ್ಕೋಬೇಕ್ರಿ ಈಗ. ಇವ್ನು ಇಲ್ಲಿ.
ವಾಟರ್ ಬಾಟಲ್ ನಿನ್ನ ಬಜೆಟ್ ತಗೋ ಅಲ್ಲೇ.
ಸರಿ, ನೀವು ಮ
ಚೇಂಜ್ ಆಗುತ್ತಿಲ್ಲ.
ನೀವು ಡೈಲಿ ಹಾಕೊಂಬಂದು ಚಲೋ ಮಾಡಿದ್ರಿ ಡ್ರೆಸ್ನ.
ನಮ್ಗೆ ಗೊತ್ತೈತೆ ಜರ್ನಿ ಹೆಂಗೆ ಅಂತೇಳಿ.
ಹಾಂ, ನಾನು ಹಂಗಂದ ಇಂಥದ್ದು ಹಾಕೊಂಬಂದಿಲ್ಲ ಬಾ, ಮಿನ್ನಾತಿ ಹಾಕೊಂಬಂದಿಲ್ಲ.
ಹೊಸ ಟಾಪ್ ತರ್ಸೋಣ, ನಮ್ಗೆ ಗೊತ್ತಿಲ್ಲ ಹಾಕೊಂಡು.
ಹಾಂ, ಹೊಸ ಟಾಪ್ ಖರೆ, ಅದು ಆರಾಮದಾಯಕ ಐತಿ. ವರ್ಷ ರೀ ಜಗ್ಗ ಧೂಳು ಐತ್ರಿ, ಅದ್ರ ಮೇಲೆ ಪೇಂಟ್ ಮಾಡ್ಬೋದು ನೋಡ್ರಿ. ಧೂಳು.
ಫುಲ್ ಎಲ್ಲೇ ಒಂದೊಂದು ಸೀಟ್ ಖಾಲಿ ಇರ್ತವು, ಎಲ್ಲ ಅಟ್ಲೀಸ್ಟ್ ಅಡ್ಜಸ್ಟ್ ಮಾಡ್ಬೋದು ಅಂತ ಅನ್ಕೊಂಡಿರಿ. ಎಲ್ಲೂ ಖಾಲಿ ಇಲ್ಲ, ಫುಲ್ ಆಯ್ತು. ಏನಮ್ಮ ಟಿಶ್ಯೂ ಕೊಡೇನ್ರಿ? ಟಿಶ್ಯೂ ಓಕೆ ಕೊಡ್ತೀನಿ ನೋಡಿ, ಎಷ್ಟು ನೆನ್ಪು ಮಾಡ್ತಾನ ತಂದ್ರು.
ಕೊಡು. ನನ್ನ ಮಗ ಶಾಣ ಅದನು. ಎಲ್ಲ ಟಿಶ್ಯೂ
ನನ್ನ ಬ್ಯಾಗ್ನ ಇದು ಕೊಡ್ತೀನಿ. Thanks ಮಗನೇ, ನೆನ್ಪು ಮಾಡಿದಿ.
ನಮ್ಮ ಮನೆ ನೆನಪು ಮಾಡಿದಿರಿ. ಅಲ್ಲ ಅಲ್ಲಿ ಬರ್ತಾ ಅಲ್ಲಿ ಕೆಟ್ಟ ದೂರ.
ಇದಕ್ಕದು ಇದಕ್ಕೆ ನೆನಪಿತ್ತು ನೋಡಿ, ಇದಕ್ಕೆ ಯೂಸ್ ಆಗುತ್ತೆ.
ಅದು ಓಪನ್ ಮಾಡಿ ತೊಗೊಂಬಂದಿಲ್ಲ ನೀವು?
ಇಲ್ಲ, ಅದು ಮುಗ್ದಿತ್ತು. ಹಿಂಗೆ ಓಪನಿಂಗ್ ಐತೆ ಅದು ಇರುತ್ತಾ?
ಹೌದಾ?
ಹಾಂ ಬರ್ತೇನೆ.
ಹಾಂ ನೋಡ್ರಿ,
ಯೂಸ್ ಆತಾ?
ಹಾಂ ಯೂಸ್ ಆತಲ್ಲ, ರೊಕ್ಕ ಬಂದ್ಬಿಡೋದು. ಹಾಂ ಕೊಡು, ಒಂದೆರಡು ಕೊಡು.
ಇನ್ನೊಂದು ಕೊಳ್ಳ್ಯಾ ನೋಡ್ರಿ, ಯಾವ ಐತಿ. ಕ್ಲೋಸ್ ಆಗ್ಬಿಟ್ಟೈತ್ರಿ ಸಡನ್ ಆಗಿ, ಗಮ್ ಐತೆ.
ಎರಡು ತೆಗಿ, ಎರಡು
ಹಾಂ ಕೊಡ್ತೀನಿ.
ಇನ್ನೊಂದು ಕೊಡು. ಹಾಂ ಬಿಡು. ಮನೆ ನಿನ್ನ ಸೀಟ್ ಒರೆಸ್ಬೇಕಿತ್ತು ಅನ್ಕಂದ, ನಿಂದು ಸೀಟ್ ಒರೆಸ್ಬೇಕಿತ್ತನ?
ಹಾಂ ಇಲ್ಲ ಇಲ್ಲ, ಧೂಳು ಇಲ್ಲ ನೋಡಿ.
ಓ ಇಲ್ಲ.
ಹಿಂಗೆ ಬೆನ್ನ ಹಚ್ಚಿ ಕುಂತಿರ್ತಾರಲ್ಲ, ಧೂಳು ಆಗಿರಲ್ಲ.
ಹಾಂ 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 ಈ ಸೀಟಲ್ಲ ಇದು.
ಹ್ಞೂ ಇಲ್ಲಿ ಹೌದು, ಹಿಂಗೆ ಕೆಳ ಮಡ್ಚಿರ್ತಾರ ಆಗ್ತದ.
ಎಂಟು ಆಯ್ತು ರೀ, ಇನ್ನೂ ಬಿಡಾಗತ್ತಿಲ್ಲ. ಪೌಣೆ ಒಂಬತ್ತಕ್ಕೆ ಬಂದೈತಿತ್ತ, ಇಲ್ಲಿ ಬಾ ನಿಲ್ಲಿಸೈತೆ. ಇಂಜನ್ ಚೇಂಜ್ ಮಾಡತ್ತಾರ ಗೊತ್ತಿಲ್ಲ. ಕರೆಂಟ್ ಹೋತ್ ನೋಡ್ರಿ ಇಲ್ಲಿ. ದಾವಣಗೆರೆ ಅರಸೀಕೆರೆ ಜಂಕ್ಷನ್. ಎಲ್ಲರೂ ಮಕ್ಕಳು ರೀ. ನಾವು ನಮ್ಮ ಸೀಟ್ನ ಸ್ವಚ್ಛ ಮಾಡಿಸಿದ್ವಿ. ನಮ್ಮ ಮೇಡಮ್ ಅವ್ರು ಇಲ್ಲಿ ವಿಡಿಯೋ ಮಾಡತ್ತಾರೋ, ನಮ್ಮ ಮನೆ ಮಕ್ಕೊಂಡು ನಾನು. ಆಯ್ತು ರೀ, ಮುಗಿಸ್ಬಿಟ್ಟು ನೋಡ್ರಿ.